ನಮಸ್ಕಾರ. ನನ್ನ ಆತ್ಮ ಇರುವುದು ಕಾಸರಗೋಡಿನಲ್ಲಿ. ಕಾಸರಗೋಡಿನ ಆತ್ಮ ಕರ್ನಾಟಕದ ಪರಮಾತ್ಮನನ್ನ ಸೇರುವ ಹಾಗೆ ಮಾಡಿ, ಆಗ ನನಗೆ ಶಾಶ್ವತ ನೆಮ್ಮದಿ ಸಂತಸ ಸಿಗ್ತದೆ. ಪ್ರಚಾರ ಬಹುಮಾನ ಬಹಳಷ್ಟು ಸಿಕ್ಕಿದೆ, ಆದರೆ ಕಾಸರಗೋಡಿಗೆ ಮನ್ನಣೆ ಸಿಗಬೇಕು, ಅದೇ ನನ್ನ ಹಂಬಲ ಎಂಬ ಆಶಯವನ್ನು ವ್ಯಕ್ತಪಡಿಸಿದ ಹಿರಿಯ ಸಾಹಿತಿ ನಾಡೋಜ ಕಯ್ಯಾರ ಕಿಞ್ಞಣ್ಣ ರೈ. ಬಹುಭಾಷಾ ವಿದ್ವಾಂಸರಾಗಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಕರ್ನಾಟಕ ಏಕೀಕರಣ ಚಳವಳಿಯ ಪ್ರಮುಖ ನಾಯಕರಾಗಿ, kasaragod ಕ್ರಿಯಾ ಸಮಿತಿಯ ಪ್ರಧಾನ ಸಂಚಾಲಕರಾಗಿ ಹೀಗೆ ಬಹು ಆಯಾಮದಲ್ಲಿ ದುಡಿದಂತಹವರು ನಾಡೋಜ ಕಯ್ಯಾರ ಕಿಞ್ಞಣ್ಣ ರೈ. Book Brahma ವಾರದ ಲೇಖಕ ವಿಶೇಷದಲ್ಲಿ ಈ ವಾರ ಕನ್ನಡದ ಗಟ್ಟಿ ದನಿಯಾಗಿದ್ದಂಥ ಕಯ್ಯಾರ ಕಿಞ್ಞಣ್ಣ ರೈ ಅವರ ವ್ಯಕ್ತಿ ಚಿತ್ರದ ಒಂದು ನೋಟ. ಕಿಞ್ಞಣ್ಣ ರೈ ಅವರು ಕಾಸರಗೋಡಿನ ಪೆರಡಾಲ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಹದಿನೈದು ಜೂನ್ ಎಂಟರಂದು ಜನಿಸ್ತಾರೆ. ಕಿಞ್ಞಣ್ಣ ಅಂತ ಹೇಳಿದ್ರೆ ತುಳುವಿನಲ್ಲಿ ಕಿರಿಯವ ಅಥವಾ ಕಿರಿಯಣ್ಣ ಎಂಬ ಅರ್ಥವನ್ನು ಕೊಡ್ತದೆ. ಕಯ್ಯಾರ ಎಂಬುದು ಇವರ ತಾಯಿಯ ತವರು ಮನೆಯ ಹೆಸರು. ರೈ ಅವರು ಸಂಸ್ಕೃತ ಮತ್ತು ಕನ್ನಡದಲ್ಲಿ ವಿದ್ವಾನ್ ಪದವಿಯನ್ನು ಪಡೀತಾರೆ. ಜೊತೆಯಲ್ಲಿ ಬಿ ಎ ಹಾಗೂ ಅಧ್ಯಾಪನ ತರಬೇತಿಯನ್ನು ಸಹ ತೆಗೆದುಕೊಳ್ತಾರೆ. ಎಂ ಎಯನ್ನು ಮುಗಿಸಿದ ಇವರು ಪೆರಡಾಲದ ನವಜೀವನ ಪ್ರೌಢಶಾಲೆಯಲ್ಲಿ ಅಧ್ಯಾಪನ ವೃತ್ತಿಯನ್ನು ಪ್ರಾರಂಭಿಸಿ ಅಲ್ಲಿಯೇ ನಿವೃತ್ತಿಯವರೆಗೂ ಸೇವೆಯನ್ನು ಸಲ್ಲಿಸ್ತಾರೆ. ಈ ಮೇಲೆ ಅವರ ಕಿರು ಪರಿಚಯವನ್ನು ಮಾಡ್ತಾ ಹೇಳಿದಂತೆ ಸ್ವಾತಂತ್ರ್ಯ ಹೋರಾಟ, ಕರ್ನಾಟಕ ಏಕೀಕರಣ ಚಳವಳಿ, kasaragod ಚಳವಳಿಯಲ್ಲೂ ಸಹ ಇವರು ಪಾಲ್ಗೊಂಡದ್ದು ಗಮನಾರ್ಹವಾದಂತಹ ವಿಚಾರ. ಇನ್ನು ರೈ ಅವರ ಸಾಹಿತ್ಯದ ಕಡೆ ನೋಡೋದಾದ್ರೆ ಸೃಜನಶೀಲ ಹಾಗೂ ಸೃಜನೇತರ ಸಾಹಿತ್ಯದಲ್ಲಿ ಇವರು ತಮ್ಮ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ಕವನ ಸಂಕಲನವನ್ನು ಕನ್ನಡ ಹಾಗೂ ತುಳುವಿನಲ್ಲಿ ಸಹ ಪ್ರಕಟಣೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಕಥಾ ಸಂಕಲನ, ನಾಟಕ, ಮಕ್ಕಳ ಸಾಹಿತ್ಯ, ಅನುವಾದ ಹೀಗೆ ಎಲ್ಲ ವಿಭಾಗದಲ್ಲೂ ತೊಡಗಿಸಿಕೊಳ್ತಾರೆ. ದುಡಿಮೆಯೇ ನನ್ನ ದೇವರು ಎಂಬುದು ಇವರ ಆತ್ಮಕಥನವಾಗಿದೆ. ಇದಲ್ಲದೆ ಪತ್ರಿಕೆಗಳಲ್ಲಿ ಇವರು ಪ್ರಕಟಿಸಿದ ಲೇಖನಗಳು ಐದು ಸಾವಿರದಷ್ಟಾಗುತ್ತದೆ. ತಮ್ಮ ಅಧ್ಯಾಪನ ಹಾಗೆ ವಿಪುಲವಾದಂತಹ ಬರವಣಿಗೆಯ ಜೊತೆಯಲ್ಲಿ ಕಿಞ್ಞಣ್ಣ ರೈ ಅವರು ಪತ್ರಿಕಾ ಸಂಪಾದಕ ಕಾರ್ಯವನ್ನು ಸಹ ನಿರ್ವಹಿಸಿದ್ದಾರೆ. ಆಗಿನ ಪ್ರಭಾತ, ರಾಷ್ಟ್ರಬಂಧು, ಸ್ವದೇಶಾಭಿಮಾನಿ ಅಂತ ಪತ್ರಿಕೆಗಳಲ್ಲಿ ಇವರ ಸೇವೆಯನ್ನು ನಾವು ಸ್ಮರಿಸಬೇಕಾಗಿದೆ. ಕಯ್ಯಾರ ಕಿಞ್ಞಣ್ಣ ರೈ ಅವರಿಗೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶ್ರೇಷ್ಠ ಅಧ್ಯಾಪಕ ಎಂಬ ರಾಷ್ಟ್ರ ಪ್ರಶಸ್ತಿ ಹಾಗೆ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮಂಗಳೂರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಮಂಗಳೂರು ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿಯನ್ನು ನೀಡಿ ಗೌರವಿಸುತ್ತದೆ. ಕರ್ನಾಟಕ ಸರ್ಕಾರದ ಸುವರ್ಣ ಕರ್ನಾಟಕ ಏಕೀಕರಣ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಹೀಗೆ ಹತ್ತು ಹಲವು ಗೌರವಗಳು ಇವರಿಗೆ ಸಂದಿದೆ. ಈ ಮಹಾನ್ ಕನ್ನಡ ಪ್ರಿಯ ವಿದ್ವಾಂಸರಾದ ಕಯ್ಯಾರ ಕಿಞ್ಞಣ್ಣ ರೈಯವರು ಶತಾಯುಷವನ್ನು ಪೂರೈಸಿದ ಎರಡು ತಿಂಗಳಲ್ಲೇ ಅಂದರೆ ಎರಡು ಸಾವಿರದ ಹದಿನೈದು ಆಗಸ್ಟ್ ಒಂಬತ್ತರಂದು ತಮ್ಮ ಈ ಲೋಕದ ಬದುಕಿನ ಪಯಣಕ್ಕೆ ವಿದಾಯವನ್ನು ಹೇಳ್ತಾರೆ. ಆದರೆ ಬೇಸರದ ಸಂಗತಿ ಅಂತ ಹೇಳಿದ್ರೆ ಅವರು ಕಾಸರಗೋಡಿನ ಆತ್ಮ ಕರ್ನಾಟಕದ ಪರಮಾತ್ಮನಲ್ಲಿ ಸೇರಬೇಕು ಎಂಬ ಆಶಯ ಇನ್ನೂ ಈಡೇರಿಲ್ಲ. ಇದಾಗಿತ್ತು ಈ ವಾರದ ಲೇಖಕ ವಿಶೇಷ. ಇಂತಹ ಇನ್ನಷ್ಟು ಸಾಹಿತ್ಯಾಧಾರಿತ ಕಂಟೆಂಟ್ಗಳಿಗಾಗಿ Book Brahma ಫೇಸ್ಬುಕ್, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಫಾಲೋ ಮಾಡಿ. ಧನ್ಯವಾದ.